ಹಾಯ್ ಫ್ರೆಂಡ್ಸ್, ನಾನು ಒಂದು ತ್ರೀ ಫೋರ್ ಮಂತ್ಸಿಂದ ವೀಡಿಯೋ ಹಾಕೋಕ್ಕಾಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿದ್ದೆ. ಇವತ್ತು ಬರ್ತಾ ಇದ್ದೀನಿ. ತೋತಪುರಿ ಮಾವಿನಕಾಯಿ ಮ ಈ ಸೀಸನ್ ಅಲ್ವಾ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಒಂದು ತ್ರೀ ಡೇಸ್ ಫೋರ್ ಡೇಸ್ಗಾಗಷ್ಟು ಮಾಡ್ತಾಯಿದ್ದೀನಿ. ನೀವು ಈಸಿಯಾಗಿ ಮಾಡ್ಕೋಬೋದು. ನಮ್ಮ ಚಾನಲ್ಲಿಗೆ ಬನ್ನಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಎಲ್ಲ ಸಬ್ಸ್ಕ್ರೈಬ್ ಆಗಿ ಆಗಿ ಆಗದೆ ಇರೋರೆಲ್ಲ ಆಗ್ತಾಯಿರಿ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಲು ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ, ಆಲ್ಗೆ ಕ್ಲಿಕ್ ಮಾಡಿ. ಉಪ್ಪಿನಕಾಯಿ ಮಾಡೋಕ್ಕೆ ತೋತಾಪುರಿನ ಈ ಥರ ಹೆಚ್ಕೋತಾ ಇದ್ದೀನಿ. ಫ್ರೆಶ್ ಆಗಿ ನಾವು ಸ್ವಲ್ಪ ಸ್ವಲ್ಪನೇ ಮಾಡ್ಕೋತೀನಿ, ಜಾಸ್ತಿ ಮಾಡಲ್ಲ. ಒಂದೆರಡು ಮೂರು ದಿನಕ್ಕಾಗಂಗೆ ಈ ಥರ ಚಿಕ್ಕದಾಗಿ ಹೆಚ್ಕೋತಾ ಇದ್ದೀನಿ.
ಚಿಕ್ಕ ಚಿಕ್ಕದ
ಹ್ಞೂ
ಯಾಕೆ
ಚಿಕ್ಕ ಚಿಕ್ಕದಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಒಂಚೂರು ಚೂರು ಹಾಕ್ಕೊಂಡು.
ಒಂದು ಬಿಟ್ಟು
ಇದು ತೋತಾಪುರಿ ಮಾವಿನಕಾಯಿಗೆ ಜೀರಿಗೆನ ಹುರಿದಿಟ್ಕೊಂಡಿನಿ. ಇನ್ನು ಸ್ವಲ್ಪ ತದ್ದು ಬಗ್ಲಾಗಿ ಕುಟ್ಕೋತೀನಿ, ಒಂಥರ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ.
ಅವಾಗ ಏನು
ಇದ್ರ ಜೊತೆ ಒಂಚೂರು ಮೆಂತ್ಯನೂ ಹುರಿದಿಟ್ಕೊಂಡಿದ್ದೀನಿ. ಈ ಮೆಂತ್ಯನೂ ಕುಟ್ತೀನಿ.
ಒಂದು ಸ್ವಲ್ಪ ಮಾವಿನಕಾಯಿ ಹಾಕ್ತಿ ಅದರೊಳಗೆ.
ಜೀರಿಗೆ ಮತ್ತು ಮೆಂತ್ಯನ ಈ ಥರ ತದ್ದು ಬಗ್ಲಾಗಿ ಕುಟ್ಟಿ ಇಟ್ಕೊಂಡಿದ್ದೀನಿ. ಅಲ್ಲಿಗೆ ಮಾವಿನಕಾಯಿ ಹಾಕೋತಾ ಇದ್ದೀನಿ. ಕುಟ್ಟಿದ ಅಂತ ಜೀರಿಗೆ ಮತ್ತು ಮೆಂತ್ಯನ ಹಾಕ್ತಾಯಿದ್ದೀನಿ. ಈ ಥರ ಫ್ರೆಶ್ಶಾಗಿ ಹುರಿದು ಫ್ರೆಶ್ಶಾಗಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಕಾಶ್ಮೀರಿ ಚಿಲ್ಲಿ ಪೌಡರ್, ಇದು ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕಬೇಕು. ನಾನೊಂದು ಕಾಲು ಸ್ಪೂನಾಗಷ್ಟು ಹಾಕೋತಾ ಇದ್ದೀನಿ.
ಇದು ಉಪ್ಪು. ಹ್ಮ್.
ಇದು ಉಪ್ಪು, ಉಪ್ಪೊಂದು ಒಂದು ಎರಡು ಸ್ಪೂನ್ ಆಗ ಚಿಕ್ಕ ಸ್ಪೂನಲ್ಲಿ ಹಾಕ್ತಾಯಿದ್ದೀನಿ. ಇದನ್ನ ಕಲಿಸ್ಬೇಕು ಚೆನ್ನಾಗಿ.
ಅದ್ರ ಮುಂಚೆ ಕೊತ್ತಂಬರಿ
ಈಗ ಕೊತ್ತಂಬರಿ ಕಾಳನ್ನ ಹುರಿದ್ಬಿಟ್ಟು ಪುಡಿ ಮಾಡಿ ಅದನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ.
ಹೆಚ್ಚು ಹೆಚ್ಚು.
ಒಂದು ಸ್ಪೂನ್ ಒಗ್ಗರಣೆ ಹಾಕೋಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ.
ಏನು ಆಮೇಲೆ?
ಆಮೇಲೆ ಈಗ ಬಿಸಿಗಿಡೋಣ
ಆಮೇಲೆ ಯಾವಾಗ ಜೀರಿಗೆ ಹಾಕೋದು?
ಎಣ್ಣೆಕಾಯಿ ಸಾಸಿವೆ ಹಾಕ್ತಾಯಿದ್ದೀನಿ. ಇವಾಗ ಒಂಚೂರು ಜೀರಿಗೆ ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ. ಇವಾಗ ಇಂಗು. ಇದೆಲ್ಲ ಸ್ವಲ್ಪ ಬಿಸಿ ಇದ್ದಾಗ ಹಾಕಬಾರ್ದು, ಆರಿದ ಮೇಲೆ ಹಾಕಬೇಕು. ಬಿಸಿ ಇದ್ದಾಗ ಹಾಕಿದ್ರೆ ಮಾವಿನಕಾಯಿ ಮೆತ್ತಗಾಗೋಗುತ್ತೆ, ಅದಕ್ಕೋಸ್ಕರ. ಫುಲ್ ಈಗ ಒಗ್ಗರಣೆ ಆರಿದೆ, ಈಗ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಕೈಯಾಡಿಸ್ಬಿಟ್ಟು ರೆಡಿಯಾಗಿದೆ ಮಾವಿನಕಾಯಿ ಉಪ್ಪಿನಕಾಯಿ.